ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, ನನ್ನ ಈ ಹೊಂಬಾಳೆ ಸಿರಿ ವ್ಲಾಗ್ಸ್ಗೆ ಸ್ವಾಗತ. ಬ್ರಾಹ್ಮಣರ ಶೈಲಿಯ saarina pudi maduvavidanaವನ್ನು ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಬ್ರಾಹ್ಮಣರು ಅಂದರೆ ದೇವಸ್ಥಾನದಲ್ಲಿ ಎಲ್ಲ ಸಾರು ಮಾಡ್ತಾರಲ್ಲ, ತುಂಬ ಟೇಸ್ಟಾಗಿರ್ತದೆ. ದೇವಸ್ಥಾನದಲ್ಲಿ ನೀವು ತಿಂದ ಮೇಲೆ ನಮಗೆ ಎಷ್ಟು ಇಷ್ಟ ಆಗ್ತದಲ್ಲ, ಹಾಗೆ ಆ ಸಾರನ್ನು ಹೇಗೆ ಮಾಡೋದಂತ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈಗ ನಾನು ಒಂದು ಬಾಣಲೆಗೆ 1 ಚಮಚದಷ್ಟು ಎಣ್ಣೆಯನ್ನು ಹಾಕಿದ್ದೇನೆ, ಹೆಚ್ಚು ಹಾಕಬಾರ್ದು. ಅದಕ್ಕೆ 10 ಒಣಮೆಣಸು ಅಥವಾ ಜಾಸ್ತಿ ನೀವು ಮಾಡೋದಾದರೆ ಇನ್ನೂ ಹಾಕ್ಬೋದು. ನಾನೀಗ ಟೋಟಲಿ 10 ಒಣಮೆಣಸು ಹಾಕಿದ್ದೇನೆ, ಹಾಗೆ ಸಣ್ಣ ಮೆಣಸು 5 ಹಾಕಿದ್ದೇನೆ. ಟೋಟಲಿ 15, ದೊಡ್ಡದು 10 ಮೆಣಸು, ಸಣ್ಣದು 5 ಮೆಣಸು. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಕೆಂಪಗಾಗಬೇಕು. ನಾವೀಗ ಹುರಿತಾ ಇದ್ದೇವಲ್ಲ, ಅದು ಕೆಂಪಗಾಗಬೇಕು. ಬ್ರಾಹ್ಮಣರು ಅಂದರೆ ಭಟ್ರು ಎಲ್ಲ ತುಂಬ ಒಳ್ಳೆ ಸಾರನ್ನು ಮಾಡ್ತಾರೆ. ನಾವು ಊಟ ಮಾಡಿ ಬಂದರೆ ಕೈ ಘಮ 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 ಅಂತ ಇರ್ತದೆ. ಅವರಾಗಿ ನಾವು ಮಾಡಬೇಕು ಅಂತ ಅನಿಸುತ್ತಲ್ಲ ಫ್ರೆಂಡ್ಸ್. ಅದನ್ನು ಮಾಡೋದು ಮಾತ್ರ ತುಂಬ ಸುಲಭ. ನಿಮಗೆ ಟೊಮೆಟೊ ಸಾರು ಹೇಗೆ ಮಾಡಬೇಕು ಅಂತ ಅನಿಸಿದರೆ ದಯವಿಟ್ಟು ಕಮೆಂಟ್ ಹಾಕಿ, ನಾನು ಅದು ಹೇಗೆ ಸಾರು ಮಾಡೋದಂತ ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಅದೇ ಬಾಣಲೆಗೆ ಎಣ್ಣೆ ಹಾಕಬೇಡಿ. ಅದೇ ಬಾಣಲೆಗೆ ನಾನೀಗ ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ. 4 ಚಮಚ ಕೊತ್ತಂಬರಿ ಬೀಜವನ್ನು ಹಾಕಿ, ಧನಿಯಾ ಅಂತ ಹೇಳ್ತಾರಲ್ಲ ಅದು, ಕೊತ್ತಂಬರಿ ಬೀಜವನ್ನು ಹಾಕಿ ಚೆನ್ನಾಗಿ ಹುರಿರಿ. ಘಮ ಬರಬೇಕು, ಕೊತ್ತಂಬರಿಯ ಘಮ ಬರಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆ ಹಾಕಬಾರ್ದು. ನಾನು ಕೇವಲ ಒಣಮೆಣಸು ಹುರಿಲಿಕ್ಕೆ ಮಾತ್ರ ಎಣ್ಣೆ ಬಳಸಿದ್ದೀನಿ ಸ್ನೇಹಿತರೆ. ನೀವು ಎಣ್ಣೆ ಬಳಸಬೇಡಿ. ಎಣ್ಣೆ ಹಾಕಿದರೆ ಹೆಚ್ಚು ದಿನ ಇಡಲಿಕ್ಕೆ ಆಗಲ್ಲ, ಮತ್ತು ಎಣ್ಣೆದು ಸ್ಮೆಲ್ ಬರ್ತದೆ. ನೀವು ಒಣಮೆಣಸನ್ನು ಹುರಿಬೇಕಾದ್ರೆ ಯಾವ ಎಣ್ಣೆ ಬೇಕಾದರೂ ಉಪಯೋಗಿಸ್ಬೋದು, ಕೊಬ್ಬರಿ ಎಣ್ಣೆ ಅಥವಾ ರಿಫೈನ್ಡ್ ಆಯಿಲ್ ಯಾವ್ದು ಬೇಕಾದ್ರೂ ಉಪಯೋಗಿಸ್ಬೋದು. ನೋಡಿ ಫ್ರೆಂಡ್ಸ್, ಈಗ ನೋಡಿ ಕೆಂಪು ಕಲರ್ ಆಗಿದೆ. ಈಗ ತೆಗೆಯುವ. ಇದೇ ಬಾಣಲಿಗೆ ನಾನು 2 ಚಮಚದಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. 4 ಚಮಚ ಕೊತ್ತಂಬರಿಗೆ 2 ಚಮಚ ಜೀರಿಗೆಯನ್ನು ಬಳಸಬೇಕು. 2 ಚಮಚ ಜೀರಿಗೆಯನ್ನು ಚೆನ್ನಾಗಿ ನಾವು ಹುರಿಬೇಕು. ಜೀರಿಗೆಯ ಪರಿಮಳ ಬರಬೇಕು, ಅಲ್ಲಿವರೆಗೆ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಬೇಕಾದರೆ ಅದು ಸೌಂಡ್ ಬರ್ತದೆ, ಚಟ ಚಟ ಅಂತ ಸೌಂಡ್ ಬರುತ್ತೆ, ಅಲ್ಲಿ ತನಕ ಬೇಕಾದರೂ ಇಡ್ಬೋದು. ನೋಡಿ, ಕೆಂಪಗಾಗಿದೆ. ಈಗ ಅಲ್ಲಿ ತನಕ ನಾವು ಫ್ರೈ ಮಾಡುವ. ಮತ್ತು ಅದೇ ಬಾಣಲಿಗೆ ಎಣ್ಣೆಯನ್ನು ಬಳಸದೆ ನಾನೀಗ 1 ಚಮಚದಷ್ಟು ಉದ್ದಿನ ಬೇಳೆಯನ್ನು ತೆಗೆದುಕೊಂಡಿದ್ದೇನೆ. ಉದ್ದಿನ ಬೇಳೆ ನೋಡಿ, ಸಣ್ಣ ಉದ್ದಿನ ಬೇಳೆ ಆದರೂ ಆಗ್ಬೋದು, ದೊಡ್ಡದು ಬೇಕಾದರೂ ಆಗ್ಬೋದು. ಕೆಲವೊಬ್ಬರು ಇಡ್ಲಿಗೆ ಉಪಯೋಗಿಸುವಂಥ ಉದ್ದು ಬಳಸ್ತಾರೆ ಹೋಟೆಲ್ನಲ್ಲೆಲ್ಲ. ಯಾವ ಉದ್ದು ನಡೀತದೆ. ಉದ್ದು ನೋಡಿ ಈ ಥರ ಘಮ ಬರಬೇಕು, ಹಾಗೆ ಹೊಂಬಣ್ಣ ಥರ ಇರಬೇಕು. ತುಂಬ ಘಮ ಬರ್ತದೆ. ಉದ್ದಿನಬೇಳೆ ಹುರಿದಾಗ ತುಂಬ ಘಮ ಘಮ ಬರ್ತದೆ. ಅಲ್ಲಿ ತನಕ ನಾವು ಹುರಿಲೇಬೇಕು. ಅದೇ ಬಾಣಲಿಗೆ ನಾನು ಕಾಲು ಚಮಚ, ಅಂದರೆ ಕಾಲು ಚಮಚಕ್ಕಿಂತ ಸ್ವಲ್ಪ ಕಮ್ಮಿನೇ ಹಾಕ್ಬೋದು, ಮೆಂತ್ಯ ಕಾಳನ್ನು ಉಪಯೋಗಿಸ್ತಾ ಇದ್ದೇನೆ. ಟೊಮೆಟೊ ಸಾರನ್ನು ತುಂಬ ಥರ ಮಾಡ್ಬೋದು. ಅದರಲ್ಲಿ ಇದು ಒಂದು, ಇದು ದೇವಸ್ಥಾನದಲ್ಲೆಲ್ಲ ಮಾಡ್ತಾರಲ್ಲ ಆ ಥರ. ಇನ್ನೊಂದು ಥರನೂ ಉಂಟು. ನಾನು ತುಂಬ ಥರ ಮಾಡ್ತೇನೆ ಟೊಮೆಟೊ ಸಾರಿನ ಪುಡಿನ. ಹಾಗೆ ಟೊಮೆಟೊ ಸಾರನ್ನು ಸಹ ನಾನು ತುಂಬ ವೆರೈಟಿ ಮಾಡ್ತೇನೆ. ನಿಮಗೆ ಬೇಕನ್ಸಿದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನಿಮಗೆ ಹೇಳಿಕೊಡ್ತೇನೆ. ಫ್ರೆಂಡ್ಸ್, ಅದೇ ಬಾಣಲಿಗೆ ನಾನೀಗ ಒಂದು ಹಿಡಿಯಷ್ಟು ನಾನೀಗ ಕರಿಬೇವಿನ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಕರಿಬೇವಿನ ಎಲೆಯನ್ನು ಚೆನ್ನಾಗಿ ತೊಳ್ಕೊಳ್ಳಿ, ಒರೆಸ್ಕೊಳ್ಳಿ, ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಕರಿಬೇವಿನ ಎಲೆ ಗರಿ ಗರಿಯಾಗಿ ಬರಬೇಕು, ತುಂಬ ಚೆನ್ನಾಗಿರ್ತದೆ. ಗರಿ ಬಂದರೆ ಮಾತ್ರನೇ ಟೇಸ್ಟ್ ಆಗ್ತದೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರೋ ದಯವಿಟ್ಟು ಚಾನಲಿನ ವೀಕ್ಷಣೆ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಯಾವುದಾದ್ರೂ ಅಡಿಗೆ ಬೇಕಾದರೆ ಕಮೆಂಟ್ ಹಾಕಿ, ನಾನು ಟ್ರೈ ಮಾಡ್ತೇನೆ ನಿಮಗೆ ಮಾಡಲಿಕ್ಕೆ. ಈಗ ನೋಡಿ, ತುಂಬ ಗರಿ ಗರಿಯಾಗಿದೆ. ಇದನ್ನು ನೀವು ಈಗ ತೆಗೆದು ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ಎಲ್ಲ ಹುರಿದ ಮಿಶ್ರಣವನ್ನು ನಾವು ಮಸಾಲೆಯನ್ನು ಸಹ ಈಗ ನಾನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೇನೆ. ಇದನ್ನು ನಾವು ತಣ್ಣಗಾದ ಮೇಲೆ, ತುಂಬ ಬಿಸಿ ಇರಬಾರ್ದು, ತುಂಬ ತಣ್ಣಗಾಗಿರಬಾರ್ದು, ಉಗುರು ಬೆಚ್ಚಗೆ ಆ ಥರ ಆದಮೇಲೆ ಮಿಕ್ಸಿಗೆ ಹಾಕಿ ಈ ಥರ ಪೌಡ್ರ್ ಮಾಡ್ಕೊಳ್ಳಿ. ಈ ಪೌಡ್ರನ್ನು ನಾವು ಎಷ್ಟು ದಿನ ತನಕ ಬೇಕಾದರೂ ಸ್ಟೋರ್ ಮಾಡಿಟ್ಕೋಬೋದು. ನೋಡಿ, ಬ್ರಾಹ್ಮಣರ ಶೈಲಿಯ ಅಂದರೆ ಅಡಿಗೆ ಭಟ್ಟರ saarina pudi ರೆಡಿ. ಘಮ ಘಮ ಆಗುವಂಥ ಸಾರು ರೆಡಿಯಾಗಿದೆ ಸ್ನೇಹಿತರೆ.